ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ನಿಮ್ಹಾನ್ಸ್, ರಾಜ್ಯ ಯುವ ಸಂಘಗಳ ಒಕ್ಕೂಟ ಸೇರಿದಂತೆ ವಿವಿಧ ಸಂಸ್ಥೆಗಳ ಆಶ್ರಯದಲ್ಲಿ ಗದಗದಲ್ಲಿಂದು ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ಯುವಜನೋತ್ಸವ, ಜೀವನ ಕೌಶಲ್ಯ ತರಬೇತಿ ಮತ್ತು ಯುವ ಕಾರ್ಯಾಗಾರವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಕೆ. ಪಾಟೀಲ್ ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜಗದೀಶ್ ರೋಹನ್, ಅಪರ ಜಿಲ್ಲಾಧಿಕಾರಿ ದುರುಗೇಶ್, ಖಾತರಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಅಶೋಕ್ ಮಂದಾನಿ, ರಾಜ್ಯ ಯುವ ಸಂಘಗಳ ಒಕ್ಕೂಟದ ಅಧ್ಯಕ್ಷ ರವಿಕಾಂತ್ ಅಂಗಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಎಚ್.ಕೆ. ಪಾಟೀಲ್, ಯುವಜನೋತ್ಸವದಂತಹ ಕಾರ್ಯಕ್ರಮ ಯುವ ಸಮುದಾಯದಲ್ಲಿ ಹುಮ್ಮಸ್ಸು ತುಂಬಿ ಹತ್ತಾರು ಕನಸುಗಳನ್ನು ಕಾಣಲು ಹಾಗೂ ಭವಿಷ್ಯ ರೂಪಿಸಲು ಮೆಟ್ಟಿಲಾಗಬೇಕಾಗಿದೆ.
ಇದೇನಿದೆ, ಬಹಳಷ್ಟು ಅರ್ಥ ನಾನು ಕಲ್ಪಿಸಿಕೊಂಡಿದ್ದೇನೆ.
ಯುವಜನೋತ್ಸವ ಜೀವನ ಕೌಶಲ್ಯ ತರಬೇತಿಯನ್ನು ನೀಡುವ ಅರ್ಥಪೂರ್ಣ ಕಾರ್ಯಕ್ರಮ.
ಇಲ್ಲಿ ನೀವು ಬರೆದ ಹಾಗೆ, ನೀವು ದಾಖಲಿಸಿದ ಹಾಗೆ ಬರೆದಿದ್ದೀರಿ.
ಜೊತೆಗೆ ಜನಪದ ಹಾಗೂ ಗ್ರಾಮೀಣ ಸೊಗಡಿನ ಕಲೆ, ಸಂಸ್ಕೃತಿ, ಸಾಹಿತ್ಯವನ್ನು ರಕ್ಷಿಸುವ ಅವಶ್ಯಕತೆ ಇದೆ ಎಂದು ಅವರು ಹೇಳಿದರು.
ಪ್ರಾಚಾರ್ಯ ಕುಲಕರ್ಣಿಯವರೇ, ನಿಮ್ಮ ಜವಾಬ್ದಾರಿ ಈ ಜೀವನ ಕೌಶಲ್ಯ ತರಬೇತಿ ಮತ್ತು ಯುವ ಕಾರ್ಯಾಗಾರ ಏನಿದೆ, ಅರ್ಥಪೂರ್ಣವಾಗಿ ಇದು ಕಾರ್ಯಾಗಾರ ಆಗಬೇಕು, ತರಬೇತಿ ಆಗಬೇಕು ಅಂತೇಳಿ ಹಾರೈಸ್ತೇನೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಪೂಜಾ ಅಶೋಕ್ ಹಡಪದ, ಯುವಜನೋತ್ಸವಗಳು ಗ್ರಾಮೀಣ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಲು ಸಹಕಾರಿಯಾಗಲಿದೆ ಎಂದು ಹೇಳಿದರು.
ನಾವು ಕ ನಾವು ಎರಡನೇ ವರ್ಷ ಫಂಕ್ಷನ್ ಮಾಡ್ತಿರೋದು. ನಮ್ಮಂಥ ಕ ಪ್ರೋತ್ಸಾಹ ನಮ್ಮಂಥ ಕಲೆಗಳಿಗೆ ಪ್ರೋತ್ಸಾಹವನ್ನು ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಮತ್ತೋರ್ವ ವಿದ್ಯಾರ್ಥಿನಿ ಪವಿತ್ರ, ಯುವಜನೋತ್ಸವ ಯುವ ಪ್ರತಿಭೆಗಳ ಅನಾವರಣಕ್ಕೆ ನೆರವಾಗಿದೆ ಎಂದು ಹೇಳಿದರು.
ಪ್ರದರ್ಶಿಸಿದ್ವಿ. ಅದರ ಹೆಸರು ಬೆಳಗೆದ್ದು ನಾನ್ಯಾರ ನೆನೆಯಲ್ಲಿ ಹಾಡು. ಈ ಹಾಡು ಮೂಲತಃ ತ್ರಿಪದಿಯಿಂದ ಬಂದಿದೆ. ನಮ್ ನಮ್ಮಂಥ ಕಲಾವಿದರಿಗೆ ಸರ್ಕಾರ ಮತ್ತು ಜನರು ಪ್ರೋತ್ಸಾಹಿಸಬೇಕಾಗಿ ವಿನಂತಿ.
ಜಾನಪದ ಕಲಾವಿದ ಮಂಜು ಮಾದರ ಕೆಂಚಮ್ಮ, ಯುವಜನೋತ್ಸವದಲ್ಲಿ ಜನಪದ ಕಲಾ ಪ್ರಕಾರಗಳ ಪ್ರದರ್ಶನದ ಜೊತೆಗೆ ಕಥಕ್ ನೃತ್ಯ ಪ್ರದರ್ಶನವೂ ನಡೆಯಿತು. ಯುವಜನೋತ್ಸವಗಳು ಯುವಕರಿಗೆ ಸ್ಫೂರ್ತಿದಾಯಕವಾಗಿದೆ ಎಂದು ತಿಳಿಸಿದರು.
ಈ ರೀತಿ ಸರ್ಕಾರ ಮಾಡ್ತಾ ಇದ್ರೆ ಯುವಕರು ಒಂದು ತಮ್ಮದೇ ಆದಂತ ಕಲೆಯನ್ನು ಹೊರಗೆ ಹಾಕ್ಬೋದು. ನಮ್ಮ ಹೆಸರು ಮಂಜುನಾಥ್ ಮಾದರ್ ಅಂತ. ನಮ್ಮದು ಶ್ರೀ ಕೆಂಚಮ್ಮದೇವಿ ಜನಪದ ಕಲಾ ತಂಡ ಅಡವಿ ಸುಮಾಪುರ. ನಾವು ಜನಪದ ಗೀತೆ ಹಾಡಿದ್ವಿ.
ಇದೇ ಸಂದರ್ಭದಲ್ಲಿ ಜನಪದ ಕಲಾ ತಂಡಗಳಿಂದ ಪ್ರದರ್ಶನ ನಡೆಯಿತು.
ಕುಳಿತಲಿತ್ತು ಕುರುಡು ಕಂಠಣ ಕುಳಿತಲಿತ್ತು ಕಾಲಿಗೆ ಬಿದ್ದವರ ತುಳಿತಲಿತ್ತು.